ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೇನೆಂದ್ರೆ, ನಮ್ಮ ಒಂದು ಆಧಾರ್ ಕಾರ್ಡ್ಗೆ ಯಾವ ಒಂದು ಮೊಬೈಲ್ ನಂಬರ್ ಲಿಂಕ್ ಆಗಿದೆ ಅನ್ನೋದನ್ನ ಯಾವ ರೀತಿಯಾಗಿ ಹುಡುಕ್ಬಹುದು, ಜೊತೆಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ ಅನ್ನ ಬದಲಾವಣೆ ಮಾಡಿಕೊಂಡು ಬೇರೆ ನಂಬರ್ನ ಯಾವ ರೀತಿಯಾಗಿ ನಾವು ಮನೆಯಲ್ಲೇ ಕೂತ್ಕೊಂಡು ಇವತ್ತು ಆಧಾರ್ ಕಾರ್ಡ್ ಸೆಂಟರ್ಗೆ ಹೋಗದೇನೆ ಇವತ್ತು ಮನೆಯಲ್ಲೇ ಕೂತ್ಕೊಂಡು ಯಾವ ರೀತಿಯಾಗಿ ಆಧಾರ್ ಕಾರ್ಡ್ಗೆ ಇವತ್ತು ನಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಒಂದು ಮೊಬೈಲ್ ನಂಬರ್ ಅನ್ನ ಯಾವ ರೀತಿಯಾಗಿ ಲಿಂಕ್ ಅನ್ನ ಮಾಡಬಹುದು ಅನ್ನೋದನ್ನ ಸಂಪೂರ್ಣವಾಗಿ ಕಲಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಇಲ್ಲಿಂದ ಮೈ ಆಧಾರ್ ಅಂತ ನೀವೇನ್ ಮಾಡ್ಬೇಕು, ಸರ್ಚ್ ಮಾಡ್ಕೋಬೇಕು. ಇದನ್ನ ಯಾಕೆ ಸರ್ಚ್ ಮಾಡ್ಬೇಕಂದ್ರೆ ನಮ್ಮ ಒಂದು ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಆಗಿದೆ ಅನ್ನೋದನ್ನ ಪರಿಶೀಲನೆ ಮಾಡ್ಕೊಳ್ಳಿಗೋಸ್ಕರ ನಾವೇನ್ ಮಾಡ್ಬೇಕು, ಮೊದಲು ಇದನ್ನ ಸಂಪೂರ್ಣವಾಗಿ ಚೆಕ್ ಮಾಡ್ಕೋಬೇಕು. ಹೆಂಗ್ ಚೆಕ್ ಮಾಡ್ಬೇಕಪ್ಪ ಅಂದ್ರೆ ಕೆಳಗಡೆ check your Aadhaar link status ಇದ್ದಿರತ್ತೆ, ಬಹಳಷ್ಟು ಮಾಹಿತಿಗಳು ಕೂಡ ಇದರಲ್ಲಿ ಒಂದು ವೆಬ್ಸೈಟ್ ಅಲ್ಲಿ ನಿಮ್ಗೆ ಕೊಡ್ತಾ ಇರ್ತಾರೆ. ಅವಾಗ ನಾವೇನ್ ಮಾಡ್ಬೇಕು, ಅಪ್ಡೇಟ್ your Aadhaar ಅಂತ ಇದ್ದಿರತ್ತೆ, ಇದ್ರ ಮೇಲೆ ಆದ್ರೂ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ನಮ್ಗೆ ಇನ್ನೊಂದು ಪೇಜ್ ಕೂಡ ಈ ರೀತಿಯಾಗಿ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಅವಾಗ ಇಲ್ಲಿಂದ ಏನ್ ಸರ್ಚ್ ಮಾಡ್ಬೇಕಪ್ಪ ಅಂದ್ರೆ ಮೈ ಆಧಾರ್ ಅಂತ ಅಷ್ಟೇ ಸರ್ಚ್ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿ ನಿಮ್ಗೆ ಕೆಳಗಡೆ ಬಹಳಷ್ಟು ಮಾಹಿತಿ ಕೂಡ ಕಾಣಿಸ್ತಾ ಇದೆ. ಓಕೆನಾ, ಮೊದಲಿಗೆ ಕಾಣಿಸ್ತಾ ಇರುವಂತಹ ಒಂದು ಲಿಂಕ್ ಮೇಲೆ ಅಥವಾ ಕೆಳಗಡೆ ಕಾಣಿಸ್ತಾ ಇರುವಂತಹ ಲಿಂಕ್ ಮೇಲೆ ಯಾವ್ದ್ರ ಮೇಲೆ ಆದ್ರೂ ಒಂದರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ನಾನೇನ್ ಮಾಡ್ತೀನಿ, ಮೈ ಆಧಾರ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೀನಿ. ಮಾಡಿದ ನಂತರ ಸಂಪೂರ್ಣವಾಗಿ ನಮ್ಗೆ ಇನ್ನೊಂದು ಪೇಜ್ ಕೂಡ ಸಂಪೂರ್ಣವಾಗಿ ಸರ್ಕಾರದ ಒಂದು ಆಧಾರ್ ಕಾರ್ಡಿನ ಒಂದು ವೆಬ್ಸೈಟ್ ನಮ್ಗೆ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಾವೇನ್ ಮಾಡ್ಬೇಕು, ಈಗ ಕೆಲವೊಬ್ಬರ ಮೊಬೈಲ್ ನಂಬರ್ ಯಾವ್ದು ಲಿಂಕ್ ಕೊಟ್ಟಿರ್ತಾರೆ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರುವುದಿಲ್ಲ. ಯಾಕಂದ್ರೆ ಮಿಸ್ ಆಗಿರತ್ತೆ, ಏನೋ ಒಂದು ಆಗಿರತ್ತೆ, ಯಾವ ನಂಬರ್ ಲಿಂಕ್ ಕೊಟ್ಟಿದ್ದೀವಿ, ಯಾವ ನಂಬರ್ಗೆ ಒ ಟಿ ಪಿ ಹೋಗುತ್ತೆ, ಅದು ಬಹಳಷ್ಟು ಜನರಿಗೆ ಕನ್ಫ್ಯೂಸ್ ಆಗಿರುತ್ತೆ. ಓಪನ್ ಆದ ನಂತರ ಸ್ವಲ್ಪ ಕೆಳಗಡೆ ಬರ್ಬೇಕು ನಾವು, ಯಾಕಂದ್ರೆ ಯಾವ ಒಂದು ಮೊಬೈಲ್ ನಂಬರ್ ಲಿಂಕ್ ಅದ ಅನ್ನೋದನ್ನ ಪರಿಶೀಲನೆ ಮಾಡ್ತಾ ಇದೀವಿ. ಹಾಗಾಗಿ ಸ್ವಲ್ಪ ಕೆಳಗಡೆ ಬರ್ಬೇಕು. ಕೆಳಗಡೆ ಬರ್ತಿದ್ದಾಗನೇ ಏನ್ ಮಾಡ್ಬೇಕು, ಚೆಕ್ ಆಧಾರ್ ವ್ಯಾಲಿಡಿಟಿ ಅಂತ ಇದ್ದಿರತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಇದರ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಏನ್ ಮಾಡ್ಬೇಕಪ್ಪ ಅಂದ್ರೆ, ಓಕೆ, ಈ ರೀತಿಯಾಗಿ ಒಂದು ಪೇಜ್ ಅನ್ನು ಓಪನ್ ಆದಾಗ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ಆಧಾರ್ ಕಾರ್ಡಿನ ಒಂದು ನಂಬರ್ ಅನ್ನ ನೀವೇನ್ ಮಾಡ್ಬೇಕಿಲ್ಲ ಸಂಪೂರ್ಣವಾಗಿ ಮೆನ್ಷನ್ ಮಾಡ್ಕೋಬೇಕು. ಮೆನ್ಷನ್ ಮಾಡಿದ ನಂತರ ಬಹಳಷ್ಟು ಸರಳವಾಗಿರುತ್ತೆ, ಯಾವ ಒಂದು ಮೊಬೈಲ್ ನಂಬರ್ ಲಿಂಕ್ ಇದೆ ಅನ್ನೋದನ್ನ ನಾವು ತಿಳ್ಕೋಬಹುದು. ಓಕೆ, ಇಲ್ಲಿ ಕಾಣಿಸಿರುವಂತ ಕ್ಯಾಪ್ಚರ್ ಕೋಡ್ ಸರಿಯಾಗಿ ಪರಿಶೀಲನೆ ಮಾಡ್ಕೋಬೇಕು. ಆಧಾರ್ ಕಾರ್ಡ್ ನಂಬರ್ ಕರೆಕ್ಟ್ ಆಗಿದೆಯೋ ಅಥವಾ ಏನಾದ್ರೂ ತಪ್ಪಾಗಿದೆಯೋ ಅಂತ ಸರಿಯಾಗಿ ಚೆಕ್ ಮಾಡ್ಕೊಂಡು ಆಮೇಲೆ ಏನ್ ಮಾಡ್ಬೇಕು, ಈ ಒಂದು ನಂಬರ್ ಅಂದ್ರೆ ಇಲ್ಲಿ ಕಾಣಿಸಿರುವಂತ ಒಂದು ಕ್ಯಾಪ್ಚರ್ ಕೋಡ್ ಏನ್ ಮಾಡ್ಬೇಕು, ನೀವು ಅಲ್ಲಿ ಸಂಪೂರ್ಣವಾಗಿ ಹಾಕ್ಬೇಕಾಗತ್ತೆ. ಓಕೆ, ಕ್ಯಾಪ್ಚರ್ ಕೋಡ್ ಹಾಕಿದ ನಂತರ ಏನ್ ಮಾಡ್ಬೇಕು, ನಾವೇನ್ ಮಾಡ್ಬೇಕಾಗತ್ತೆ, ಮುಂದೆ ಕಾಣಿಸಿರುವಂತ ಒಂದು ಪ್ರೊಸೀಡ್ ಅಂತ ಕಾಣಿಸ್ತಾ ಇರತ್ತೆ, ಇದ್ರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ನೋಡಬಹುದು ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ನಮ್ಗೆ ಈ ರೀತಿಯಾದಂತ ಇನ್ನೊಂದು ಪೇಜ್ ಓಪನ್ ಆಗ್ತಾ ಇದೆ. ಇದರಲ್ಲಿ ನಾವು ನೋಡ್ತಾ ಇದೀವಿ ಮೊಬೈಲ್ ನಂಬರ್ ಲಿಂಕ್ ಇರುವಂತ ಆ ಕೆಳಗಡೆ ಮೂರು ಡಿಜಿಟ್ ನ ಒಂದು ಅಂಕಿ ಕೂಡ ನಿಮ್ಗೆ ಸಂಪೂರ್ಣವಾಗಿ ಕಾಣಿಸ್ತಾ ಇರತ್ತೆ. ಅವಾಗ ನಿಮ್ಗೆ ಬೇಗ ಗೊತ್ತಾಗ್ಬಿಡತ್ತೆ ಈ ಒಂದು ಮೊಬೈಲ್ ನಂಬರ್ ಈ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುತ್ತೆ. ಸಪೋಸ್ ಈ ಒಂದು ನಂಬರ್ ಅನ್ನ ಬದಲಾವಣೆ ಮಾಡಿಕೊಂಡು ನಾವು ಬೇರೆ ನಂಬರ್ ಅನ್ನ ಲಿಂಕ್ ಮಾಡಿಸಬೇಕಾಗಿತ್ತು, ನಾವು ಆಧಾರ್ ಕಾರ್ಡ್ ಸೆಂಟರ್ಗೆ ಹೋಗದೇನೆ ಅಂದ್ರೆ ಏನ್ ಮಾಡ್ಬೇಕು? ಯಾಕಂದ್ರೆ ಇದು ಗೊತ್ತಾಯ್ತು ನಿಮ್ಗೆ, ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಅದ ಅನ್ನೋದನ್ನ ಯಾವ ರೀತಿಯಾಗಿ ಪರಿಶೀಲನೆ ಮಾಡ್ಕೋಬಹುದು ಅನ್ನೋದು ನಿಮ್ಗೆ ಸಂಪೂರ್ಣವಾಗಿ ಗೊತ್ತಾಯ್ತು. ಹಾಗಾದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತ ಮೊಬೈಲ್ ನಂಬರ್ ಅನ್ನ ಬದಲಾವಣೆ ಮಾಡಿ ಹೊಸ ನಂಬರ್ ಅನ್ನ ಯಾವ ರೀತಿಯಾಗಿ ಲಿಂಕ್ ಮಾಡ್ಬೇಕು? ಇವತ್ತು ಆಧಾರ್ ಕಾರ್ಡ್ಗೆ ಸೆಂಟರ್ಗೆ ಹೋಗಿದ್ರೆ ಪಾಳೆ ಇರ್ತದೆ, ಸುಮ್ನೆ ಟೈಮ್ ವೇಸ್ಟ್ ಆಗಿರ್ತದ. ಮನೆಯಲ್ಲೇ ಕುತ್ಕೊಂಡು ಯಾವ ರೀತಿಯಾಗಿ ನಾವು ಮೊಬೈಲ್ ನಂಬರ್ ಅನ್ನ ತಿದ್ದುಪಡಿ ಮಾಡಿಸ್ಕೋಬಹುದು ಅನ್ನೋದನ್ನ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದೀನಿ. ಮೊದಲಿಗೆ ಏನ್ ಮಾಡ್ಬೇಕು, ಇಲ್ಲಿಂದ ಒಂದು ಹೊಸ ಟ್ಯಾಬ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೊಳ್ಳಿ. ಅವಾಗ ನಾವೇನ್ ಮಾಡ್ಬೇಕಂದ್ರೆ ಒಂದು ಟ್ಯಾಬ್ ಅನ್ನ ತಗೊಂಡು ಇಲ್ಲಿಂದ ಪೋಸ್ಟ್ ಆಫೀಸ್ ಅಂತ ಅಷ್ಟೇ ಟೈಪ್ ಮಾಡ್ಕೊಂಬಿಡಿ. ಯಾವುದು P O S T P O S T post office ಅಂತ ಅಷ್ಟೇ ಟೈಪ್ ಮಾಡ್ಕೊಂಬಿಡಿ. ಮಾಡಿದ ನಂತರ ನಮ್ಗೆ ಇಲ್ಲಿಂದ ಪೋಸ್ಟ್ ಆಫೀಸಿನ ಒಂದು department of Indian post department ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಸಂಪೂರ್ಣವಾಗಿ ನಮ್ಗೆ ಒಂದು ಪೋಸ್ಟ್ ಆಫೀಸಿನ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಾವು ಇದ್ರಲ್ಲಿ ಏನ್ ಮಾಡ್ಬೋದು ಅಂದ್ರೆ ಮನೆಯಲ್ಲೇ ಕೂತ್ಕೊಂಡು ಆಧಾರ್ ಕಾರ್ಡ್ ಅನ್ನ ಏನ್ ಮಾಡಿಸ್ಕೋಬಹುದು, ತಿದ್ದುಪಡಿಯನ್ನ ಮಾಡಿಸ್ಕೋಬಹುದು. ಓಕೆ, ಅವಾಗ ನಾವು ಇದನ್ನ ಸಂಪೂರ್ಣವಾಗಿ ಓಪನ್ ಮಾಡಿದಾಗ ಇಲ್ಲಿಂದ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಇನ್ನೊಂದು ಪೇಜ್ ಕೂಡ ನಮಗೆ ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ಇವತ್ತು ಇಂಡಿಯನ್ ಪೇಮೆಂಟ್ ಒಂದು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕಿನ ಒಂದು ವೆಬ್ಸೈಟ್ ಕೂಡ ನಾವು ಸಂಪೂರ್ಣವಾಗಿ ಓಪನ್ ಮಾಡ್ತಾ ಇದೀವಿ. ಓಪನ್ ಮಾಡ್ತಿದ್ದಾನೆ ಇಲ್ಲಿಂದ ಸರ್ವಿಸ್ ಒಂದು ರಿಕ್ವೆಸ್ಟ್ ಸರ್ವಿಸ್ ಅಂತ ಇರುತ್ತೆ, ಈ ರೀತಿಯಾಗಿ ಬಂದಿರತ್ತೆ. ಕ್ಲೋಸ್ ಮಾಡ್ಕೊಳ್ಳಿ. ಇಲ್ಲಿಂದ ರಿಕ್ವೆಸ್ಟ್ ಸರ್ವಿಸ್ ಅಂತ ಬಂದಿರತ್ತೆ. ಇಲ್ಲಿ I P B customer ಅಂತ ಇರುತ್ತೆ, ಇಲ್ಲಿ non I P B customer ಅಂತ ಇರುತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಎರಡರಲ್ಲಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ನಾವೇನ್ ಮಾಡ್ಬೇಕಂದ್ರೆ non I P B customer ಮೇಲೆ ನಾವು ಕ್ಲಿಕ್ ಅನ್ನ ಮಾಡ್ಕೊಂಡು ಡೋರ್ ಸ್ಟೆಪ್ ಬ್ಯಾಂಕಿಂಗ್ ಅಂತ ಇದ್ದಿರತ್ತೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಅಂದ್ರೆ ಮನೆ ಬಾಗಿಲಿಗೆ ಸೇವೆಯನ್ನ ಪಡೆಯೋದು ಅಂತೇಳಿ ನಾವು ಅದನ್ನ ಸೆಲೆಕ್ಟ್ ಮಾಡ್ತಾ ಇದೀವಿ. ಏನೇನ್ ಸರ್ವಿಸ್ ಕೊಡ್ತಾ ಇದಾರೆ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ದವರು, ಮನೆ ಬಾಗಿಲಿಗೆ ಯಾವೆಲ್ಲ ಸರ್ವಿಸ್ ಗಳನ್ನ ತಲುಪಿಸ್ತಾ ಇದ್ದಾರೆ, ಏನೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡೋದಾದ್ರೆ ಇಲ್ಲಿಂದ ಹೊಸ ಅಕೌಂಟ್ ಅನ್ನ ಓಪನ್ ಮಾಡ್ಕೋಬಹುದು. ಇವತ್ತು ಪೋಸ್ಟ್ ಆಫೀಸ್ಗೆ ಹೋಗದೇನೆ, ಬ್ಯಾಂಕ್ ಅಕೌಂಟ್ಗೆ ಹೋಗದೇನೆ, ಆ ಜೊತೆಗೆ ಆಧಾರ್ ಎ ಟಿ ಎಂ ಮಾಡಿಸ್ಕೋಬಹುದು, ಬಿಲ್ ಪೇಮೆಂಟ್ ಮಾಡಬಹುದು, ಡೊಮೆಸ್ಟಿಕ್ ಮನಿ ಟ್ರಾನ್ಸ್ಫರ್ ಮಾಡಬಹುದು, ಆ ಜೊತೆಗೆ ಇಲ್ಲಿಂದ ಆಧಾರ್ ಮೊಬೈಲ್ ನಂಬರ್ ಅಪ್ಡೇಟ್ ಅನ್ನ ಮಾಡಬಹುದು, ಚಿಲ್ಡ್ರನ್ ಆಧಾರ್ ಎನ್ರೋಲ್ಮೆಂಟ್ ಮಾಡಿಸಬಹುದು, ಹೋಮ್ ಲೋನ್ ಮಾಡಿಸ್ಕೋಬಹುದು, ಪರ್ಸನಲ್ ಲೋನ್ ಮಾಡಿಸಬಹುದು, ಗೋಲ್ಡ್ ಲೋನ್ ಆಗಿರ್ಬೋದು, ವೆಹಿಕಲ್ ಲೋನ್ ಆಗಿರ್ಬೋದು, ಇವೆಲ್ಲ ಸೇವೆಗಳನ್ನು ಕೂಡ ಏನ್ ಮಾಡ್ತಾ ಇದ್ದಾರೆ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ದವರು ಮನೆ ಬಾಗಿಲಿಗೆ ಈ ಒಂದು ಸೇವೆಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ನಾವು ಯಾವುದೇ ರೀತಿಯಿಂದ ಪೋಸ್ಟ್ ಆಫೀಸ್ಗೆ ಆಗಿರ್ಬೋದು, ಎನ್ರೋಲ್ಮೆಂಟ್ ಮಾಡುವಂತ ಆಧಾರ್ ಕಾರ್ಡ್ ಸೆಂಟರ್ಗೆ ಆಗಿರ್ಬೋದು, ಎಲ್ಲಿ ಹೋಗಿ ನೀವು ಆಧಾರ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡಿಸ್ಕೊಳ್ಳೋದಾಗಿರ್ಬೋದು, ಆಧಾರ್ ಕಾರ್ಡ್ ಅಲ್ಲಿರುವಂತಹ ಮೊಬೈಲ್ ನಂಬರ್ ಬದಲಾವಣೆ ಮಾಡಿಸೋದಾಗಿರ್ಬೋದು, ಅಥವಾ ಮಕ್ಕಳ ಆಧಾರ್ ಕಾರ್ಡ್ ಮಾಡಿಸೋದಾಗಿರ್ಬೋದು, ಒಟ್ಟ ಪಾಳಿ ಹಚ್ಚಾಕ್ ಹೋಗ್ಬೇಡ್ರಿ. ನೀವು ಮನೆಗೆ ಕೂತ್ರೆ ಸಾಕು. ಇಲ್ಲಿ ನೀವು ಅರ್ಜಿಯನ್ನ ಹಾಕಿದ್ರೆ ನಿಮ್ಮ ಮನಿ ಬಾಗಿಲಿಗೆ ಬಂದು ಏನ್ ಮಾಡ್ಕೊಡ್ತಾರ, ನಿಮಗೆ ಆಧಾರ್ ಕಾರ್ಡ್ ಒಳಗ ಮೊಬೈಲ್ ನಂಬರ್ ಚೇಂಜ್ ಮಾಡಿ ಸಂಪೂರ್ಣವಾಗಿ ಕೊಟ್ಟು ಹೋಗ್ಬಿಡ್ತಾರ. ಹೆಂಗ್ ಮಾಡ್ಬೇಕ್ರಿ ಸರ್ ಅಂದ್ರೆ ಆಧಾರ್ ಮೊಬೈಲ್ ನಂಬರ್ ಅಂತ ಇರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊರಿ. ಮಾಡಿದ ನಂತರ ನಾವೇನ್ ಮಾಡ್ಬೇಕು, ಇಲ್ಲಿ ಮತ್ತೆ ನಾವು ಕೆಳಗಡೆ ಕೆಲವೊಂದಿಷ್ಟು ಮಾಹಿತಿಯನ್ನ ಫಿಲ್ ಮಾಡ್ಬೇಕಾಗತ್ತೆ. ಓಕೆ, ಇಲ್ಲಿಂದ ನೀವೇನ್ ಮಾಡ್ಬೇಕು, ಚಾಯ್ಸ್ ಆಪ್ಷನ್ಸ್ ಅಂತ ಇರುತ್ತೆ, ಹೆಸರನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ, ನಿಮ್ಮ ಹೆಸರು, ನಿಮ್ಮ ಒಂದು ಲಾಸ್ಟ್ ಹೆಸರು ಹಾಕೋಬೇಕು, ಮೊಬೈಲ್ ನಂಬರ್ ಹಾಕಿ, ನಿಮ್ಮ ಒಂದು ಇಮೇಲ್ ಐಡಿಯನ್ನು ಹಾಕೊಳ್ಳಿ, ನಿಮ್ಮ ಅಡ್ರೆಸ್ ಅನ್ನ ಹಾಕ್ರಿ. ಸುಮ್ನೆ ಅವು ಇವು ಹಾಕ್ಲಿಕ್ಕೆ ಹೋಗ್ಬೇಡಿ, ನಾನು ಹಾಕಿ ತೋರಿಸ್ಬೇಕಂತೇನಿಲ್ಲ, ನಿಮ್ಮ ಅಡ್ರೆಸ್ ನಿಮ್ಗೆ ಹಾಕಕ್ ಬರುದಿಲ್ಲ, ನಾ ಹಾಕಿದ್ರೆ ಹಾಕ್ತೀರಿ, ಹೌದಿಲ್ಲ? ಅಡ್ರೆಸ್ ಅನ್ನ ಹಾಕೋಬೇಕು, ಅಡ್ರೆಸ್ ಲೈನ್ ಹಾಕೋರಿ, ಸೆಕೆಂಡ್ ಲೈನ್ ಅಂತ ಇರತ್ತೆ, ಅದನ್ನ ಸೆಕೆಂಡ್ ಲೈನ್ ಕೆಲವೊಬ್ರು ಇದ್ದಿರ್ತದ, ಪಿನ್ ಕೋಡ್ ಹಾಕ್ಬೇಕು. ಅದಾದ ನಂತರ ಇಲ್ಲಿಂದ ನಿಮ್ಮ ಒಂದು ನಿಯರೆಸ್ಟ್ ಪೋಸ್ಟ್ ಆಫೀಸ್, ಹತ್ತಿರದಲ್ಲಿರುವಂತಹ ಪೋಸ್ಟ್ ಆಫೀಸ್ ಅನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿಂದ I P B S bank ಅಂದ್ರೆ ಎಲ್ಲಿ ಬ್ರಾಂಚ್ ಇರುತ್ತೆ ಅದನ್ನ ಡಿವಿಷನ್ ಆಗಿರ್ಬೋದು, ಇಲ್ಲಿಂದ ರಿವಿಷನ್ ಆಗಿರ್ಬೋದು, ಸರ್ಕಲ್ ಸೆಲೆಕ್ಷನ್ ಮಾಡಿ, ಸ್ಟೇಟ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಮತ್ತೆ ಎನಿ ಏನಾದ್ರೂ ಬರಿಬೇಕಾ ಇದನ್ನು ಕೂಡ ಬರಿಬಹುದು. ಮೊಬೈಲ್ ನಂಬರ್ ಚೇಂಜ್ ಅಂತ ಇಲ್ಲಿಂದ ಅಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು. I agree ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸಂಪೂರ್ಣವಾಗಿ ಇಲ್ಲಿ ಕಾಣಿಸಿರುವಂತ ಕ್ಯಾಪ್ಚರ್ ಕೋಡ್ ಅನ್ನ ಇಲ್ಲಿ ಹಾಕಿ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ಅಪ್ಲಿಕೇಶನ್ ಏನಾಗುತ್ತೆ, ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ದವರಿಗೆ ಹೋಗ್ಬಿಡತ್ತೆ. ಇವರಿಗೆ ಮೊಬೈಲ್ ನಂಬರ್ ತಿದ್ದುಪಡಿ ಮಾಡಿಸಬೇಕಾಗಿದೆ, ನೀವು ಬಂದು ಮನೆಗೆ ಮಾಡಿಕೊಡಿ ಅಂತೇಳಿ ನಾವು ಅವರಿಗೆ ಅಪ್ಲಿಕೇಶನ್ ಹಾಕಿರ್ತೀವಿ. ಎರಡ್ ಮೂರು ದಿನಗಳಲ್ಲಿ ಬಂದು ಸಂಪೂರ್ಣವಾಗಿ ನಿಮ್ಗೆ ಏನ್ ಮಾಡ್ಕೊಡ್ತಾರೆ, ಆಧಾರ್ ಕಾರ್ಡ್ ಗೆ ಮೊಬೈಲ್ ನಂಬರ್ ಅನ್ನ ಬದಲಾವಣೆ ಮಾಡಿಕೊಡ್ತಾರೆ. ಮತ್ತೆ ಇದರಲ್ಲಿ ಯಾವೆಲ್ಲ ಆಪ್ಷನ್ಸ್ ಗಳು ನಿಮ್ಗೆ ಬೇಕಾಗಿದೆ ಅವೆಲ್ಲ ಆಪ್ಷನ್ಸ್ ಗಳನ್ನ ನೀವು ಸೆಲೆಕ್ಷನ್ ಮಾಡ್ಕೋಬಹುದು. ಚಿಲ್ಡ್ರನ್ ಆಧಾರ್ ಕಾರ್ಡ್ ವೆರಿಫಿಕೇಶನ್ ಆಗಿರ್ಬೋದು, ವೆರಿಫಿಕೇಶನ್ ಅಲ್ಲ ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಅಂದ್ರೆ ಹೊಸ ಆಧಾರ್ ಕಾರ್ಡ್ ಮಾಡಿಸೋದಾಗಿರ್ಬೋದು, ಅಥವಾ ವಾಹನಗಳ ಮೇಲೆ ಲೋನ್ ಅಥವಾ ರಿನ್ವಲ್ ಮಾಡಿಸೋದಾಗಿರ್ಬೋದು. ಇಲ್ಲಿ ಕೊಟ್ಟಿರುವಂತಹ ಒಂದು ಏನಿದ್ದಿರ್ತವೆ ಇವೆಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು, ಸೇವೆಗಳನ್ನ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಒಂದು ಮನೆ ಬಾಗಿಲಿಗೆ ಇವತ್ತು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಕಡೆಯಿಂದ ಅಧಿಕಾರಿಗಳು ಬಂದು ಸ್ವಂತ ನಿಮ್ಮ ಮನೆಗೆ ಬಂದು ತಿದ್ದುಪಡಿಯನ್ನ ಮಾಡಿ ನಿಮಗೆ ಬೇಕಾಗಿರುವಂತಹ ಸೇವೆಯನ್ನ ಒದಗಿಸಿಕೊಡ್ತಾರೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದೀನಿ. ಆಧಾರ್ ಕಾರ್ಡ್ಗೆ ಯಾವ ಒಂದು ಮೊಬೈಲ್ ನಂಬರ್ ಲಿಂಕ್ ಇದೆ ಅನ್ನೋದು ಗೊತ್ತಾಯ್ತು. ಲಿಂಕ್ ಇರುವಂತಹ ಮೊಬೈಲ್ ಅನ್ನ ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಸೆಂಟರ್ಗೆ ಹೋಗದೇನೆ ಮನೆಯಲ್ಲೇ ಕೂತ್ಕೊಂಡು ಯಾವ ರೀತಿಯಾಗಿ ನಾವು ತಿದ್ದುಪಡಿಯನ್ನ ಮಾಡಿಸ್ಕೋಬಹುದು ಅನ್ನುವಂಥದ್ದು ಕೂಡ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಇದನ್ನ ಸಬ್ಮಿಟ್ ಮಾಡಿದ ನಂತರ ನಿಮ್ಗೆ ಒಂದು ರೆಫರೆನ್ಸ್ ನಂಬರ್ ಕೂಡ ಬಂದಿರುತ್ತೆ, ಒಂದು ಅಪ್ಲಿಕೇಶನ್ ಹಾಕಿರ್ತೀರಿ. ಕೆಲವೇ ದಿನಗಳಲ್ಲಿ ನಿಮ್ಮ ಒಂದು ಅಡ್ರೆಸ್ಗೆ ಸಂಪೂರ್ಣವಾಗಿ ಇಂಡಿಯನ್ ಪೇಮೆಂಟ್ ಬ್ಯಾಂಕ್ ಕಡೆಯಿಂದ ಅಧಿಕಾರಿಗಳ ಮನೆಗೆ ಬಾಗಿಲಿಗೆ ಬಂದು ಸಂಪೂರ್ಣವಾಗಿ ಈ ಒಂದು ಸೇವೆಯನ್ನ ಉಚಿತವಾಗಿ ಮಾಡಿಕೊಂಡು ಹೋಗ್ತಾರೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಬೇಕು. ಇದೇ ರೀತಿಯಾಗಿ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಅನ್ನ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.